ಫ್ರೆಂಡ್, ಇವಾಗ ನುಗ್ಗೆಕಾಯಿ ಸೂಪ್ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ನುಗ್ಗೆಕಾಯಿ ಸೂಪ್ ಮಾಡಿ ತೋರಿಸ್ತೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ನುಗ್ಗೆಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಸೋಂಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು. ಇದು ಕಾರ್ನ್ಫ್ಲವರು, ಮೆಣಸು ಪೌಡರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ತುಪ್ಪ. ಇಷ್ಟು ಬೇಕಾಗುತ್ತದೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನುಗ್ಗೆಕಾಯಿ ಕಟ್ ಮಾಡಿಕೊಂಡು ಸಿಪ್ಪೆ ತಕ್ಕೋಬೇಕು. ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಳ್ಳಿ, ಸಿಪ್ಪೆ ತೆಗಿಬೇಕು.
ಮನೆ ಎಲ್ರಿಗಿಂತ ಅಲ್ಪ ನಾನು.
ಇದು ಕಟ್ ಮಾಡಿ ನೀರಿಗೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಟೊಮೊಟೊ, ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ.
ದೇವರು, ದೇವರು, ಸಂಸಾರ,
ದಪ್ಪ ದಪ್ಪ ಪೀಸ್ ಮಾಡಿಕೊಂಡ್ರೆ ಸಾಕು, ಇದು ಬೇಯಕ್ಕೆ ಇಡಬೇಕಲ್ಲ.
ಕಾಪಾಡೋ ಅಂತ ಯಾವ ನನಗೆ ದೇವ್ರ ಮೇಲೆ ನಂಬಿಕೆ ಬಂದಿದೆ ಈ ಮನೆಗೆ ಬಂದಮೇಲೆ, ಇದನ್ನು ನೋಡಿದ್ಮೇಲೆ.
ಶುಂಠಿ, ಟೊಮೊಟೊ, ಈರುಳ್ಳಿ ಇದನ್ನು ದಪ್ಪ ದಪ್ಪ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ.
ಆ ಕ್ಷಣನೇ ಅನ್ಕೊಂಡೆ, ಬದುಕಿದ್ರೆ ಈ ಥರ ಬದುಕಬೇಕು ಅಂತ. ಆದರೆ ಈ ನಿಮ್ಮ ಮುಖದಲ್ಲೇ ಭಯ, ಬೇಸರ ಕಾಣುತ್ತೆ, ನನಗೆ ನೋಡೋಕ್ಕಾಗಲ್ಲ.
ಕಟ್ ಮಾಡಿದ ಇದಕ್ಕೆ ಶುಂಠಿ ಕಟ್ ಮಾಡ್ಕೊಳ್ಳೋಣ.
ಸಾವು ಸರಿ ನೀನು ನನಗೆ ಬೈದಿದ್ದೆ ಅವಾಗೆಲ್ಲ.
ಇದೆಲ್ಲ ಒಂದು ಕುಕ್ಕರಲ್ಲಿ ಹಾಕ್ಕೊಳ್ಳೋಣ.
ಈಗ ರಾಮಾಚಾರಿ ಅಂದ್ರೆ ಪ್ರೀತಿ ಜಾಸ್ತಿ,
ಇದೆಲ್ಲ ಹಾಕ್ಕೊಂಡು
ಪ್ರೀತಿ ಜಾಸ್ತಿ. ನನ್ನ ಕಂಡ್ರೆ ಅಷ್ಟಕ್ಕಷ್ಟೇ ಇರ್ತಾರೆ, ನಾನು ಸಿಟ್ಟು ಮಾಡ್ಕೊಂಡಿದ್ದೆ.
ಬೇಯಿಸ್ಕೋಬೇಕು.
ನನಗೆ ಪುಸ್ತಕ ಇಲ್ಲದೆ ಹೋಗ್ತಾ ಮನುಷ್ಯರು ಏನು ಬರಲ್ಲ ನೀನು ನನಗೆ ಬೈದಿದ್ಯಾ?
ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಹಾಕೋಣ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೊಂಡು ದಿಂಡಿ ಇದ್ದರೆ ಪರವಾಗಿಲ್ಲ, ಹಾಕ್ಕೊಳ್ಳೋಣ.
ಪುಸ್ತಕ ಕೈಲಿಲ್ಲ, ಚೆನ್ನಾಗಿ ಮಾಡ್ಕೊಂಡಿದ್ದೆ.
ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಸೋಂಪು, ಜೀರಿಗೆ ಎರಡನ್ನೂ ಹಾಕ್ಕೊತೀನಿ.
ರಾಮಾಚಾರಿ ರಾಜು ಮನೆ ಕರ್ಕೊಂಡು ಬಂದಾಗ ನಾನು ಬೈದ್ಬಿಟ್ಟೆ.
ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸೋಣ. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು.
ರಾಮಾಚಾರಿ ಕರ್ಕೊಂಡು ಬಂದಿರೋ ಕಾರಣಕ್ಕೂ
ಇವಾಗ ಸ್ಟವ್ ಮೇಲೆ ಇಟ್ಟು
ಹೇಳ್ಕೊಂಡು ಹೋದೆ.
ಸ್ಟವ್ ಆನ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋಣ. ಕುಕ್ಕರ್ ವಿಷಲ್ ಬಿಟ್ಟಿದೆ, ತೆಗೆದು ನೋಡೋಣ. ಬೆಂದಿದೆ. ಇವಾಗ ಇದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ.
ಇದೆಲ್ಲ ಒಳಗಡೆದೆಲ್ಲ ತೆಗಿಬೇಕು, ಸಿಪ್ಪೆ ಸಪ್ರೇಟ್ ಮಾಡಬೇಕು. ಸೋದಿಸ್ಕೊಳ್ಳೋಣ. ಇವಾಗ ಇದೆಲ್ಲ ಸಿಪ್ಪೆ ಏನಿದೆ ಇದು ಸಪ್ರೇಟ್ ಮಾಡಿಕೊಂಡು ಇದೆಲ್ಲ ತೆಕ್ಕೊಳ್ಳೋಣ. ಸಿಪ್ಪೆ ತಣ್ಣಗಾಗಲಿ ಸ್ವಲ್ಪ. ನುಗ್ಗೆಕಾಯಿ ಎಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ. ಬರೀ ನುಗ್ಗೆಕಾಯಿ ಮಾತ್ರ, ಇನ್ನು ಬೇರೆದೆಲ್ಲ ರುಬ್ಬಕ್ಕೆ ಹಾಕ್ಕೊಳ್ಳೋಣ. ನುಗ್ಗೆಕಾಯಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಅದ್ರ ಒಳಗಡೆ ಹಿಂಗಿರುತ್ತಲ್ಲ, ಅದನ್ನು ತೆಗೆದು ಇದಕ್ಕೆ ಹಾಕೋಬೇಕು. ತಿಳಲು ಈ ಥರ ಕಡ್ಡಿ ಎಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ಈ ಥರ ಬೀಜ ಇದೆಲ್ಲ ತಿಕ್ಕೊಳ್ಳೋಣ. ಇದೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ ಫ್ರೆಂಡ್. ಇದು ಸಿಪ್ಪೆ ಇದು ಒಳಗಡೆದೆಲ್ಲ ತೆಕ್ಕೊಂಡಿದ್ದೀವಿ, ರುಬ್ಕೋಬೇಕಿದೆ ಮಿಕ್ಸಿಗೆ ಹಾಕಿ.
ನನ್ನ ಬಗ್ಗೆ ಯೋಚನೆ ಮಾಡಬೇಡ ಅಮ್ಮ. ಚೆನ್ನಾಗಿ ತಿಂಡಿ ಕೊಡು, ತಿನ್ಲಿ. ನಮ್ಮನೆ ಅತಿಥಿಗಳಲ್ವಾ ಇವರು? ಹೌದು, ಇವರು ನಮ್ಮ ಅತಿಥಿಗಳು. ಅತಿಥಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು. ಅತಿಥಿ ದೇವೋ ಭವ ಅಂತ ಹೇಳೋದು ನಿಜವಾದ ಮಾತಲ್ವಾ? ತೊಂದರೆ ಇಲ್ಲ ಅಮ್ಮ, ಚೆನ್ನಾಗಿ ನಡೀಲಿ. ಸೇವೆ ಮಾಡೋದು ನಿನಗೆ
ರುಬ್ಕೊಳ್ಳೋಣ.
ಅಪರೂಪಕ್ಕೆ ಮನೆಗೆ ಬಂದಿರೋ
ಪೇಸ್ಟ್ ಥರ ರುಬ್ಕೋಬೇಕು.
ಮಾತಾಡ್ತಿದ್ಯಾ?
ಇನ್ನೊಂದು ಸ್ವಲ್ಪ ರುಬ್ಕೊಳ್ಳೋಣ. ಪೇಸ್ಟ್ ಆಗಿದೆ, ಸೋದಿಸ್ಕೊಳ್ಳೋಣ. ಫಿಲ್ಟರ್ ಮಾಡ್ಕೋಬೇಕಿದೆಲ್ಲ. ಇವಾಗ ಫಿಲ್ಟ್ರ್ ಮಾಡ್ಕೊಂಡು ಆಗಿದೆ ಫ್ರೆಂಡ್. ನೋಡಿ, ಈ ಥರ ಬರಬೇಕು. ಫಿಲ್ಟ್ರ್ ಮಾಡಿದ್ಮೇಲೆ ಇದೆಲ್ಲ ಇದು ವೇಸ್ಟ್, ಇದು ಹಾಕೋಣ ಬೇರೆ ಸೊಪ್ಪು. ಇವಾಗ ಒಗ್ಗರಣೆ ಕೊಡೋಣ ಸ್ವಲ್ಪ. ಅದಕ್ಕೆ ಬಾಣಲೆ ಇಟ್ಕೊಳ್ಳೋಣ. ಬಾಣಲೆ ಇಟ್ಕೊಂಡು ತುಪ್ಪ ಹಾಕ್ಕೋಬೇಕು.
2 ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಕಾದ್ಮೇಲೆ ಕಾದಿದೆ ಫ್ರೆಂಡ್. ಇದು ನಾವು ಸೋದಿಸ್ಕೊಂಡಿದ್ದೀವಲ್ಲ, ಇದನ್ನು ಹಾಕಿ ಕುದಿಸ್ಕೊಳ್ಳೋಣ. ಕುದಿಬೇಕು ಚೆನ್ನಾಗಿ. ಕುದಿಯಕ್ಕೆ ಬಿಟ್ಬಿಟ್ಟು ಕಾರ್ನ್ಫ್ಲವರು ಪೆಪ್ಪರ್ ಪೌಡರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಒಂದು ಸ್ಪೂನ್ ಆ್ಯಡ್ ಮಾಡಬೇಕು. ಇದೇನಕ್ಕೆ ಹಾಕ್ತಾರೆ ಅಂದರೆ ಥಿಕ್ನೆಸ್ಸಿಗೆ ಕಾರ್ನ್ಫ್ಲವರು ಪೆಪ್ಪರ್ ಟೇಸ್ಟಿಗೋಸ್ಕರ ಪೆಪ್ಪರ್ ಹಾಕೋದು, ಕಾರ್ನ್ಫ್ಲವರ್ ಥಿಕ್ನೆಸ್ ಬರಲಿ ಅಂತ. ಆಮೇಲೆ ಉಪ್ಪು ಹಾಕ್ಕೊಳ್ಳೋಣ. ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಕುದಿಬೇಕಿದು, ಸಾಂಬಾರು ಕುದಿಯುತ್ತಲ್ಲ ಆ ಥರ ಕುದಿಬೇಕು. ಇದು ಕುದ್ದಾಗಿದೆ, ಚೆನ್ನಾಗಿ ಕುದ್ದಿದೆ. ಇವಾಗ ನಮಗೆ ಟೊಮೊಟೊ ಕೆಚಪ್ ಹಾಕ್ಕೊಳ್ತಾ ಇದೀವಿ ಸ್ವಲ್ಪ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ರೆಡಿ ಆಗಿದೆ ಇದು. ಇಷ್ಟು ಥಿಕ್ನೆಸ್ ಇದ್ದರೆ ಸಾಕು ಕುಡಿಯೋದಕ್ಕೆ, ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ರೆಡಿಯಾಗಿದೆ ಇದು. ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ರೆಡಿಯಾಗಿದೆ, ಕುಡಿಯೋಣ.